Hi ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೀನಿ. ನಾವು ಮಾತ್ರ ಆರಾಮದೇವಿ. ಆ, ಇವತ್ತಿನ ವಿಡಿಯೋ ಒಳಗೆ ವೀರಭದ್ರೇಶ್ವರ ದೇವಸ್ಥಾನದ ಪಕ್ಕ ಒಂದು ಕೆರೆ ಇದೆ, ಅಲ್ಲೇ ಒಂದು ಸೇತುವೆ ಕೂಡ ಇದೆ. ಅದು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಮಾಡಿರುವಂಥ ಸೇತುವೆ. ಸೊ ಅದನ್ನು ನೋಡೋಣ ಬನ್ನಿ ಇವತ್ತು.
ನೀರ್ ಅದಾವಲ್ಲ, ಯಾಕಿಲ್ಲ? ಒಂದ ಒಂದ್ ಬಂಡೆಲಿ ನೀವು ಮುಂದುವರಿ, ನಾ ಹಂಗೆ ಹಿಂಗ್. ಏ ಯಾಮ ಬಾಟ್ಲಿ ಇಲ್ಲೇ ಇಟ್ಟು ಬಂದ ನೋಡ ತೊಂಬ. ಈಕಿ ನಮ್ಮ ಅವ್ವ ಹೇಳ್ರಿ, ನಡಿ ಮಾಮ್ ನಡಿ, ಅವ್ರು ಆಟ ಹೊಡಿತಾರ ಅವ್ರು. ಬನ್ನಿ ಬನ್ನಿ.
ನೀರ್ ನೀರ್.
ಏನ್ ನೀರೈತು ನೋಡಿ. ನಾ ನೀರಾಗ ಈಸಾಡಮ್ಮ, ನೀ ಏನ್ರ ಮಾಡಪ್ಪ. ನಾನು ಈಸಾಡ್ ಬಿಡು ಸುಮ್ಮ ಇಟ್ರು. ನಂಗೂ ಈಸ್ ಬರಲ್ಲ, ನಿಂಗೂ ಈಸ್ ಬರಲ್ಲ. ನೀರ ಮುನಿ ಮುನಿ ಎದೆ ಬಿಡು.
ಇದು ಮಾನವ ನಿರ್ಮಿತ ವಾಟರ್ ಫಾಲ್. ಇದು ಕೃಷ್ಣಾ ನದಿಯಿಂದ ಡೈರೆಕ್ಟ್ ಪಂಪ್ ಮುಖಾಂತರ ಫಾಲ್ಸ್ ಮಾಡ್ಯಾರ. ಇವತ್ತಿಗೆ ವೀರಭದ್ರೇಶ್ವರ ದೇವಸ್ಥಾನದಂಗ ವಾಟರ್ ಫಾಲ್ಸ್ ವಿಡಿಯೋ ಕಂಪ್ಲೀಟ್ ಆಯಿತು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇರಿ.
ಇಲ್ಲ.
Bye, take care.